ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಗೀತಾ ರಸಾಯನದಲ್ಲಿ ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದ ಏಳನೇ ಶ್ಲೋಕದಿಂದ ಹನ್ನೊಂದನೇ ಶ್ಲೋಕದವರೆಗೂ ಮನನ ಮಾಡೋಣ. ಬನ್ನಿ. ಅಸ್ಮಾಕಂತು ವಿಶಿಷ್ಟಾಯೇ ತಾನಿ ಬೋಧಾ ದ್ವಿಜೋತ್ತಮ ನಾಯಕ ಮಮ ಸೈನ್ಯಸ್ಯ ಸಂಜ್ಞಾರ್ಥಂ ತಾನ್ ಬ್ರವೀಮಿ ತೇ.
ಓ ದ್ವಿಜರಲ್ಲಿ ಉತ್ತಮರೇ, ನಮ್ಮನ್ನು ಮುನ್ನಡೆಸಲು ವಿಶೇಷವಾಗಿ ಅರ್ಹರಾದ ನಮ್ಮ ಕಡೆಯ ಪ್ರಧಾನ ಸೇನಾಪತಿಗಳ ಬಗ್ಗೆಯೂ ಕೇಳಿ. ಇವುಗಳನ್ನು ಈಗ ನಾನು ನಿಮಗೆ ವಿವರಿಸುತ್ತೇನೆ.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ.
ಯುದ್ಧದಲ್ಲಿ ಎಂದೆಂದಿಗೂ ಜಯಶಾಲಿಗಳಾದ ನಿಮ್ಮಂತಹ ವ್ಯಕ್ತಿಗಳು ಭೀಷ್ಮ, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವ ಇದ್ದಾರೆ.
ಯೇ ಚ ಬಹವಃ ಶೂರಾ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ.
ಅಲ್ಲದೆ ಇನ್ನೂ ಅನೇಕ ವೀರ ಯೋಧರಿದ್ದಾರೆ. ಅವರು ನನ್ನ ಸಲುವಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧರಾಗಿದ್ದಾರೆ. ಅವರೆಲ್ಲರೂ ಯುದ್ಧ ಕಲೆಯಲ್ಲಿ ಪರಿಣಿತರು ಮತ್ತು ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ.
ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ.
ನಮ್ಮ ಸೈನ್ಯದ ಶಕ್ತಿಯು ಅಪರಿಮಿತವಾಗಿದೆ ಮತ್ತು ನಾವು ಪಿತಾಮಹ ಭೀಷ್ಮರ ನೇತೃತ್ವದಲ್ಲಿ ಸುರಕ್ಷಿತವಾಗಿ ಮುನ್ನಡೆಯುತ್ತಿದ್ದೇವೆ. ಆದರೆ ಭೀಮನ ನೇತೃತ್ವದಲ್ಲಿ ಎಚ್ಚರಿಕೆಯಿಂದ ಮುನ್ನಡೆಯುತ್ತಿರುವ ಪಾಂಡವರ ಸೈನ್ಯದ ಶಕ್ತಿ ಸೀಮಿತವಾಗಿದೆ.
ಅಯನೇಷು ಚ ಸರ್ವೇಷು ಯಥಾ ಭಾಗಮವಸ್ಥಿತಾಃ ಭೀಷ್ಮಭಾಭಿರಕ್ಷಂತೋ ಭವಂತಃ ಸರ್ವ ಏವ ಹಿ.
ಆದುದರಿಂದ ನಿಮ್ಮ ನಿಮ್ಮ ಸೈನ್ಯದ ಭಾಗಗಳನ್ನು ನೀವು ರಕ್ಷಣೆ ಮಾಡಿಕೊಂಡರೂ ಸಹ ಪಿತಾಮಹ ಭೀಷ್ಮರಿಗೆ ಸಂಪೂರ್ಣ ಬೆಂಬಲವನ್ನು ನೀಡುವಂತೆ ನಾನು ಕೌರವ ಸೈನ್ಯದ ಎಲ್ಲಾ ಸೇನಾಪತಿಗಳಿಗೆ ಈಗ ಕರೆ ನೀಡುತ್ತೇನೆ.
ಶ್ಲೋಕ ಏಳರಲ್ಲಿ ದುರ್ಯೋಧನ ದ್ರೋಣರ ಗಮನವನ್ನು ಸೆಳೆದು ಹೇಳ್ತಾನೆ. ಶ್ಲೋಕ ಎಂಟರಲ್ಲಿ ತನ್ನ ಪಾಳೆಯದ ಮಹಾವೀರರನ್ನು ಕುರಿತಾಗಿ ಹೇಳುತ್ತಾನೆ. ಶ್ಲೋಕ ಶ್ಲೋಕ ಒಂಬತ್ತರಲ್ಲಿ ಈ ಎಲ್ಲರೂ ಯುದ್ಧ ವಿಶಾರದರು ಎಂದು ಹೇಳಿದರು. ಅವರು ಜೀವದ ಹಂಗು ತೊರೆದು ಬಂದಿದ್ದಾರೆ ಎಂದರೆ ಅವನಲ್ಲಿ ಸೋಲಿನ ಅನುಮಾನದ ಬೀಜವಿರುವುದು ಕಂಡುಬರುತ್ತದೆ. ಶ್ಲೋಕ ಹತ್ತರಲ್ಲಿ ಭೀಷ್ಮ ಪಿತಾಮಹರಿಂದ ರಕ್ಷಿಸಲ್ಪಟ್ಟ ಸೈನ್ಯ ಭೀಮನಿಂದ ರಕ್ಷಿಸಲ್ಪಟ್ಟ ಸೈನ್ಯವನ್ನು ಗೆಲ್ಲಲು ಸಮರ್ಥವಾಗಿದೆ ಎಂದು ಹೇಳಿದರು. ಅವನಿಗೆ ಭೀಮನನ್ನು ಕಂಡರೆ ಎಷ್ಟು ಭಯವಿದೆ ಎಂದು ತೋರಿಸುತ್ತದೆ. ಏತಕ್ಕೆಂದರೆ ಪಾಂಡವರ ಸೈನ್ಯದ ಸೇನಾ ಮುಖ್ಯಸ್ಥ ದುಷ್ಟದ್ಯುಮ್ನ, ಭೀಮನಲ್ಲ. ಶ್ಲೋಕ ಹನ್ನೊಂದರಲ್ಲಿ ಪಿತಾಮಹರು ವೃದ್ಧರು, ಅವರು ಏನು ಮಾಡಬಲ್ಲರು ಎಂಬ ಅನುಮಾನ ಭೀಷ್ಮ ಪಿತಾಮಹರನ್ನು ಎಲ್ಲ ಕಡೆಗಳಿಂದಲೂ ರಕ್ಷಿಸಿ ಎಂಬ ಮಾತಿನಿಂದ ಸ್ಪಷ್ಟವಾಗುತ್ತದೆ. ಹೀಗೆ ದುರ್ಯೋಧನ ಮಾನಸಿಕವಾಗಿ ಅಸ್ಥಿರವಾಗಿರುವುದನ್ನು ನಾವು ಗಮನಿಸಬಹುದು. ಆಧ್ಯಾತ್ಮಿಕವಾಗಿ ನಾವು ಚಿಂತನೆ ಮಾಡಿದಾಗ ದುರ್ಯೋಧನ ಒಬ್ಬ ಜೀವಿ. ಅವನ ಆಕರ್ಷಣೆ ಎಲ್ಲ ಲೌಕಿಕದೆಡೆಗೆ. ದೇಹ, ಮನಸ್ಸು, ಬುದ್ಧಿಯೇ ಅವನು. ಪಂಚೇಂದ್ರಿಯಗಳು ಹೇಳಿದ್ದೇ ಸರಿ. ಹಾಗಾಗಿ ಅರಿಷಡ್ವರ್ಗಗಳು, ದುಃಖ, ಅನುಮಾನ, ಭಯ ಅವನನ್ನು ಆವರಿಸಿವೆ. ಅದರಿಂದ ಉಂಟಾಗುವ ವೃತ್ತಿಗಳು ವೃತ್ತಿಗಳೇ ಪ್ರಾಪಂಚಿಕದೆಡೆಗೆ ಸೆಳೆಯುವ ಸೈನ್ಯ. ಇವೇ ಕೌರವ ಸೈನ್ಯ.
ಹೀಗೆ ನಮ್ಮ ಜೀವನದಲ್ಲಿ ನಮಗೆ ಸರಿಯಾದ ಜ್ಞಾನ ಇಲ್ಲ ಅಂತಂದಾಗ ನಮ್ಮ ಮನಸ್ಸು ಯಾವ ರೀತಿಯ ನಿರ್ಧಾರಗಳನ್ನ ತಗೊಳುತ್ತೆ, ಆ ನಿರ್ಧಾರಗಳು ನಮ್ಮನ್ನ ಯಾವ ದಿಕ್ಕಿಗೆ ಕರ್ಕೊಂಡು ಹೋಗುತ್ತೆ, ಈಗ ನಮಗೆ ಜೀವನದಲ್ಲಿ ಏನ್ ಬೇಕು? ಎಲ್ಲರಿಗೂ ನೆಮ್ಮದಿಯಾಗಿ, ಆನಂದದಿಂದ, ಶಾಂತಿಯಿಂದ, ಸಂತೋಷದಿಂದ, ಆರೋಗ್ಯದಿಂದ ಇರಬೇಕು ಅಲ್ವಾ? ಆದರೆ ಯಾವಾಗ ನಮ್ಮ ಮನಸ್ಸಿನಲ್ಲಿ ಆ ಒಂದು ಆನಂದ, ನೆಮ್ಮದಿ, ಶಾಂತಿ ಅದನ್ನ ಹೇಗೆ ಸೃಷ್ಟಿ ಮಾಡೋದು, ಅದು ಎಲ್ಲಿಂದ ಬರ್ತಾ ಇದೆ ಅನ್ನೋ ಜ್ಞಾನವನ್ನ ಸರಿಯಾಗಿ ಅರಿಯಲ್ಲ. ಅಂತಹ ಮನಸ್ಸು ಆ ಶಾಂತಿಯನ್ನ, ಸಮಾಧಾನವನ್ನ ಜೀವನದ ಬೇರೆ ಬೇರೆ ಆಕರ್ಷಣೆಗಳಲ್ಲಿ ಹುಡುಕ್ಲಿಕ್ಕೆ ಶುರು ಮಾಡುತ್ತೆ. ಆವಾಗ ಓ, ನನ್ನ ಹತ್ರ ನೂರು ರೂಪಾಯಿ ಇದೆ, ಇನ್ನೊಬ್ಬನ ಹತ್ರ ಹತ್ತು ರೂಪಾಯಿ ಇದೆ, ನಾನು ಆತನಿಗಿಂತ ಶ್ರೀಮಂತ. ಅಥವಾ ಯಾರೋ ಒಬ್ಬರ ಹತ್ರ ಸಾವಿರ ರೂಪಾಯಿ ಇದೆ, ನನ್ನ ಹತ್ರ ಕೇವಲ ನೂರೇ ರೂಪಾಯಿ, ನಾನು ಆತನಿಗಿಂತ ಬಡವ. ಹೀಗೆ ನಮ್ಮಲ್ಲಿ ಮಾನಸಿಕವಾಗಿ ಒಂದ ನಮಗಿಂತ ಕೆಳಗಿನವರನ್ನ ನೋಡಿ ಹಿಗ್ಗುವ, ನಮಗಿಂತ ಮೇಲಿನವರನ್ನ ನೋಡಿ ಕುಗ್ಗುವ ರೀತಿಯ ಬೇರೆ ಬೇರೆ ರೀತಿಯ ಭಾವನೆಗಳು ಸೃಷ್ಟಿಯಾಗ್ಲಿಕ್ಕೆ ಶುರುವಾಗತ್ತೆ. ಪ್ರಪಂಚದ ರೀತಿಯೇ ಅದು. ಎಲ್ಲವೂ ಪ್ರಪಂಚದಲ್ಲಿ ಒಂದಕ್ಕಿಂತ ಒಂದು ದೊಡ್ಡದು ಅಥವಾ ಇನ್ನೊಂದಕ್ಕಿಂತ ಅದು ಸಣ್ಣದು. ಈ ರೀತಿಯ ಪ್ರಪಂಚದಲ್ಲಿ ನಾವು ಮನಸ್ಸನ್ನ ತೊಡಗಿಸ್ಕೊಂಡಾಗ ನಮ್ಮ ಮನಸ್ಸಿನಲ್ಲಿಯೂ ಅದೇ ರೀತಿಯ ವೃತ್ತಿಗಳು ಸೃಷ್ಟಿಯಾಗತ್ತೆ. ಈ ದುರ್ಯೋಧನನಿಗೆ ಹೇಗೆ ತನ್ನ ಸೈನ್ಯ ಬಲ ಜಾಸ್ತಿ, ಆ ಪಾಂಡವರ ಸೈನ್ಯ ಬಲಕ್ಕಿಂತ ತನ್ನ ಸಂಖ್ಯೆ ಜಾಸ್ತಿ ಅನ್ನೋ ಒಂದು ಹಿರಿಮೆ ಬಂದ್ಬಿಟ್ಟಿದೆ ಅಲ್ವಾ? ಆದರೆ ಭಯ ಸಹ ಇದೆ, ಜಾಸ್ತಿ ಇರಬಹುದು, ಆದರೆ ಅವರಲ್ಲಿ ಶೂರತ್ವ ಜಾಸ್ತಿ ಇದೆ ಅನ್ನೋ ಭಯ ಸಹ ಬರ್ತಾ ಇದೆ. ಹೀಗೆ ನಮ್ಮಲ್ಲಿ ಸರಿಯಾದ ಜ್ಞಾನ ಇಲ್ಲ ಅಂತಂದಾಗ ನಾವು ಜೀವನದಲ್ಲಿ ಪ್ರತಿಯೊಂದು ಘಟನೆಗಳಲ್ಲೂ ಪ್ರತಿಯೊಂದು ಸನ್ನಿವೇಶದಲ್ಲೂ ನಮ್ಮಲ್ಲಿ ಆತಂಕ, ಅಸೂಯೆ, ಭಯ, ಕೋಪ, ದುಃಖ, ಕಳವಳ ಈ ರೀತಿ ಎಲ್ಲ ಸೃಷ್ಟಿಯಾಗ್ಲಿಕ್ಕೆ ಶುರುವಾಗತ್ತೆ. ಇದೇ ನಿಮ್ಮಲ್ಲಿ ನನ್ನಲ್ಲಿ ದುರ್ಯೋಧನತ್ವ ಜಾಸ್ತಿಯಾದಾಗ ಉಂಟಾಗುವ ದುರ್ಯೋಧನನ ಮನಸ್ಸಿನ ಕಳವಳ. ಇನ್ನು ಹೇಗೆ ಅದು ನಮ್ಮನ್ನ ಜೀವನದಲ್ಲಿ ಒಂದು ಅಧಮತೆ ಕಡೆ, ಅಧರ್ಮದ ಕಡೆಗೆ ಕರ್ಕೊಂಡೋಗಿ ನಮ್ಮ ಜೀವನವನ್ನ ನಾಶ ಮಾಡುತ್ತೆ, ಅದನ್ನೆಲ್ಲ ಮುಂದೆ ನೋಡ್ತಾ ಹೋಗೋಣ. ಮುಖ್ಯವಾದ ಅಂಶ, ಯಾವ ಜ್ಞಾನವನ್ನ ನನ್ನಲ್ಲಿ ಬೆಳೆಸ್ಕೊಳ್ಬೇಕು ಅನ್ನೋ ಪ್ರಶ್ನೆಯನ್ನ ನೀವು ನಾನು ಸದಾ ಕೇಳ್ತಾ ಇರ್ಬೇಕು.
ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ.